ಹೇಳ್ರಿ ಆರೋಪಿ ರೀ ಇವ್ರು ಸರ ಡೆತ್ ಡೆತ್ ಆದವ್ರ.
ಹ್ಮ್ ಹ್ಮ್ ಸತ್ತದ್ಲ. ಹ್ಮ್
ಅವ್ರು ಗೌಂಡಿ ಕೆಲ್ಸಕ್ಕೆ ಇರ್ತಾರೆ ಸರ.
ಹ್ಮ್
ಅವ್ರ ಗೌಂಡಿ ಕೆಲ್ಸಕ್ಕೆ ಮನ್ಯಾಗ ಹೇಳುದು ಎಂಟು ದಿನದಿಂದ ಹದಿನೈದು ದಿನದಿಂದ ಅವ್ರು ಮನೆ ಬಿಟ್ಟು ಬಂದಿದ್ರು ರೀ.
ಹ್ಮ್
ಅಲ್ಲಿ ನಂದಗಡ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟ ಇದು ಮಾಡಿರಿ.
ಹ್ಮ್
ಈಗ ನಿನ್ನೆ ಅಲ್ಲಿ ಹೆಣ ಸಿಕ್ಕೈತೆ ಅಂತೇಳಿ ನಂದಗಡ ಪೊಲೀಸ್ ಸ್ಟೇಷನ್ದವ್ರು ಫೋನ್ ಮಾಡಿದ್ರಿ, ನಿಮ್ದು ಬಾಡಿ ಬಂದು ನೋಡ್ರಿ ಅಂತೇಳಿ.
ಏ ಏ- ಏನಾಗಿತ್ತು ಅಂತ ಹೇಳಿದ್ರಿ?
ಏನಿಲ್ಲ ರೀ, ಅದು ಹಿಂಗೆ ಹಿಂಗೆ ಮ ಅಲ್ಲಿ ಒಂದು ಬೌಡಿ ಸಿಕ್ಕೈತಿ ಬರ್ರಿ ಅಂತೇಳಿ ಇಷ್ಟು ಹೇಳಿರಿ. ಅದು ಏನಂತೇಳಿ ಏನಿದೆ
ಅಂದ್ರೆ ಅಂದ್ರೆ ಏನ ಯಾರ ಹೊಡೆದಾಕ್ಯಾರೋ ಏನ?
ಏನೇನು ಹೊಡೆದು ಹಾಕಿದ್ದದು ನಮ್ಗೇನು ಯಾರ ಮೇಲೆ ಇದನ್ನಿಲ್ಲ ರೀ.
ಹ್ಮ್
ಅವ್ರ ಇಲ್ಲಿ ಸುಲ್ಗಾ ಏನು ಪಂಚಾಯತಿ ಒಳಗೆ ಅಲ್ಲೇನು ಇದನ್ನ ಆಗಿತ್ತಂತ ಇಷ್ಟ ನ್ಯೂಸ್, ಮತ್ತೇನು ಗೊತ್ತು.
ಏನ್ ಗಲಾಟೆ ಆಗೈತಂತ?
ಹಾಂ ಹ್ಞೂ ರೀ.
ಸುಳ್ಗಾವ್ ಗಲಾಟೆ ಆಗೈತಂತ.
ಇಲ್ಲಿ ಇಲ್ಲಿ ಗಲಾಟೆ ಪಿಲಾಟಿದದು ಏನು ಗೊತ್ತಿಲ್ಲ ರೀ, ಏನು ಇದನ್ನಿಲ್ಲ ಸರ್.
ಅಂದ್ರೆ ಹುಡುಗದ ಹೆಂಗಿದ್ರಿ ಊರಾಗ?
ಸಮಾಧಾನ ಇಲ್ಲ ಸರ್, ಹಂಗೇನು ಇದನ್ನಿಲ್ಲ ರೀ.
ಹ್ಮ್
ಏನು ನಾವೇನು ಯಾರು ಗೌಂಡಿ ಕೆಲ್ಸಕ್ಕೆ ಅಂತೇಳಿ ಗೌಂಡಿ ಇಲ್ಲೇನು ಗೌಂಡಿ ಕೆಲ್ಸಕ್ಕೆ ಅಂತೇಳಿ ಗೌಂಡಿ ಕೆಲಸನ ಮಾಡ್ತಾನೆ ರೀ ಅವ್ನು, ಮತ್ತೇನಿಲ್ಲ ರೀ.
ಹ್ಮ್ ಹ್ಮ್ ಅವ್ರ ಕೂಡ ಯಾರು ಇದ್ರೇನ್ರಿ?
ಹಾಂ, ಏನು ನಮ್ಗೆ ಏನು ಗೊತ್ತಿಲ್ಲ ಸರ್ ಅದು ಯಾರು.
ನಿಮ್ಮ ಹೆಸರು?
ಹಾಂ, ಸೋಪಾನ್ ತಿಪ್ಪಣ್ಣವ್ರು ಅಂತೇಳಿ ಅಲ್ಲೇ ಅವ್ರು ನಾವು.
ಆ ಹುಡುಗನ್.
ದಡ್ಡಿ ಮತ್ತು ಅವ್ರು ಗೌಂಡಿ ಕೆಲಸ ಮಾಡ್ತಿರು. ಮತ್ತು ಗೌಂಡಿ ಕೆಲಸ ಮಾಡೋಕೆ ಅಲ್ಲೇ ಅಲ್ಲೇ ಎಲ್ಲ ಊರಿಗೆ ಹೋಗಿ ಅಡ್ಡಾಡಕೊಂತ ಹೋಗ್ತಿದ್ದ, ಯಾವಾಗ ಯಾವಾಗ ಬರ್ತಿದ್ದ. ಮತ್ತು ಅವ ಈಗೇನಾಗ್ಬಿಟ್ಟಿತ್ತಂದ್ರೆ ಊರಾಗ ಬಂದು ಹೋಗಿದ್ದ, ಅವು ಎಲ್ಲಿ ಗೊತ್ತಾಗಲಿಲ್ಲ, ಫೋನು ಹತ್ತಲಿಲ್ಲ, ಏನೂ ಹತ್ತಲಿಲ್ಲ ಅನ್ನೋದು ನಾವು ನಂದಗಡ ಠಾಣಕ್ಕೆ ಕಂಪ್ಲೇಂಟ್ ಕೊಟ್ಟು ಅದ್ರ ಬಳಿಕ ಇಲ್ಲಿ ಒಂದು ಇಪ್ಪತ್ತು ದಿನ ಹೋದ. ಇಪ್ಪತ್ತು ದಿನ ಹೋದ ಬಳಿಕ ಇಲ್ಲಿ ಫೋನ್ ಬಂತು ಠಾಣಾದಿಂದ, ಹಿಂಗಾಗೈತಿ ಖಾನೆ ಫೋಟೋ ನೋಡ್ರಲ್ಲ, ಫೋಟೋ ನೋಡಿ ಖಾನಿಗೆ ಆಯ್ತಂತ ಫೋನ್ ಹೋಗಿ ಮಾ ಒಂದು ಮೂರ್ನಾಲ್ಕು ಫೋನ್ ಹೋಗಿ ಇದನ್ನು ಮಾಡ್ರಿ ಅವರು. ಮಾಡೋಂತಿಗೆ ನಮ್ಗೆ ಗೊತ್ತಾಗಿ ನೀನು ಬಂದಿದ್ದು ನಾವು ಇಷ್ಟ. ಮತ್ತೇನಿಲ್ಲ,
ಏನಾಗೈತೆ ರೀ?
ಏನಾಗಿದೆ ಗೊತ್ತಿಲ್ಲ ಸರ್ ಅವ್ರು, ಒಟ್ಟು ಏನೂ ಗೊತ್ತಿಲ್ಲ, ಏನಿಲ್ಲ.
ಹಾಂ ಹಾಂ
ಮ ಅವನ ಅವ್ನು ಗಷ್ಟೋದಡ್ಡಿ ಗಷ್ಟೋದಡ್ಡಿ ಮತ್ತು ಅವ್ನಿಗೇನು ವೈರಿ ಇಲ್ಲ, ಏನಿಲ್ಲ, ಬಡ ಮನುಷ್ಯ, ಕೂಲಿ ಮಾಡೋ ಮನುಷ್ಯ ಅಲ್ಲ, ಅವ್ನಿಗೇನು ಏನಿಲ್ಲ ರೀ, ಏನು ಏನಿಲ್ಲ ಇಲ್ಲ ಏನು ಏ ಅದು ಈ ಪೊಲೀಸ್ಗಳು ಇಲ್ಲಿ ಫೋನ್ ಮಾಡಿರಲ್ಲ ಠಾಣಾದಿಂದ.
ಎಲ್ಲಿಯವ್ರು, ಊರು ಯಾವುದು? ಹಾಂ. ಹ್ಞೂ. ಹಾಂ. ಏನು ಏನು ಬಡದಾರೇನು ರೀ? ಹಾಂ. ಹಾಂ, ಮತ್ತು ಹೆಂಗೆ ಏನು ಯಾವಾಗ ನಿಮ್ಗೆ ಯಾವಾಗ ಗೊತ್ತಾಯ್ತು ಏನಂತ? ಹಾಂ. ಹಾಂ, ನೀವು ಊರನ್ನೋರು ಏನು ರೀ?
ಹಾಂ ಹ್ಞೂ, ನಾವು ಊರನ್ನಾರ. ಏನಿಲ್ಲ, ಜಗಳ ಪಗಳ ಏನಿಲ್ಲ ರೀ, ಏನಿಲ್ಲ ಇಲ್ಲ ಅದ್ರಾಗ ಏನಿಲ್ಲ ಇಲ್ಲ ಬಿಡಿ, ಜಗಳ ಅಲ್ಲ ಏನಿಲ್ಲ.
ಹಾಂ ಹಾಂ ಹಾಂ. ಹಾಂ.
ಗೌಂಡಿ ಕೆಲಸ ಮಾಡಿದ್ದ. ಹ್ಞೂ, ಗೌಂಡಿ ಕೆಲಸ ಮಾಡಿದ್ದ. ಹೋರಿ, ನಮ್ದು ಹೆಸರು ಮಹಾದೇವ್ ಗೌಡಪ್ಪ ಸಗರೇಕರ್.
ಅವನ ಹೆಸರೇನ್ರಿ?
ಅವ ಕುಬೀರ್ ದಳವಾಯ್, ಗಷ್ಟೋದಡ್ಡಿ. ಹ್ಞೂ.